Lok Sabha ಚುನಾವಣಾ ಅಖಾಡ ಸಿದ್ಧವಾಗ್ತಾ ಇದ್ದಂತೆ ಉಭಯ ನಾಯಕರ ಮಧ್ಯೆ ಟಾಕ್ ವಾರ್ ಶುರುವಾಗಿದೆ. ಪರಸ್ಪರ ರಾಜೀನಾಮೆ, ಸನ್ಯಾಸತ್ವ ಸ್ವೀಕಾರ ಸೇರಿದಂತೆ ಹಲವು ಸವಾಲುಗಳಿಗೆ ಈ ನಾಯಕರ ನಡುವೆ ಮಾತಿನ ಸಮರ ಜೋರಾಗ್ತಾನೆ ಇದೆ. ಹಾಗಾದ್ರೆ ಆ ಇಬ್ಬರು ನಾಯಕರು ಯಾರಂತೀರಾ? ಈ ಸ್ಟೋರಿ ನೋಡಿ. ರಾಜ್ಯ ರಾಜಕಾರಣದಲ್ಲಿ ರಾಜಕೀಯ ಎದುರಾಳಿಗಳೆಂದೇ ಕರೆಯಲ್ಪಡುವ ಮಾಜಿ ಸಿಎಂ siddaramaiah ಮತ್ತು ks eshwarappa ನವರಿಗೆ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರ ತೀವ್ರ ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ. ಈ ಮಧ್ಯೆ ಕಳೆದ 15 ದಿನಗಳಿಂದ ಇಬ್ಬರು ನಾಯಕರ ಮಧ್ಯೆ ಪರಸ್ಪರ ವಾಕ್ಸಮರ ಜೋರಾಗ್ತಿದೆ. siddaramaiah eshwarappa ಬಾಗಲಕೋಟೆಯಿಂದ ಸ್ಪರ್ಧೆ ಮಾಡ್ಲಿ, ಸಾಮಾನ್ಯ ಕಾರ್ಯಕರ್ತನನ್ನ ನಿಲ್ಲಿಸಿ ಗೆಲ್ಲಿಸ್ತೀನಿ ಅಂತ eshwarappaಗೆ ನೇರವಾಗಿ ಸವಾಲ್ ಹಾಕಿದ್ದಾರೆ.
ಅವನೇ ನಿಂತ್ಕೊಳಕ್ ಹೇಳಪ್ಪ ಬಂದು, let him come and contest. ಅವರೇ ಬಂದು ನಿಂತ್ಕೊಳ್ಳಿ. ಇಲ್ಲ, ನಾನಿಲ್ಲ, ನಾನು ಒಬ್ಬ ಆರ್ಡಿನರಿ ವರ್ಕರ್ ಆಗಿ ಸೋಲಿಸ್ತೀನಿ ಅವನಿಗೆ.
ಇತ್ತ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಹೊಣೆ ಹೊತ್ತ eshwarappa ಕೂಡ siddaramaiahಗೆ ಬಹಿರಂಗವಾಗಿ ಪ್ರತಿ ಸವಾಲ್ ಹಾಕಿದ್ದಾರೆ. siddaramaiah ಬಾದಾಮಿಗೆ ರಾಜೀನಾಮೆ ನೀಡ್ಲಿ, ನಾನು ಶಿವಮೊಗ್ಗಕ್ಕೆ ರಾಜೀನಾಮೆ ನೀಡ್ತೀನಿ, ತಾಕತ್ತಿದ್ರೆ ಬಾಗಲಕೋಟೆಯಲ್ಲಿ ಗೆದ್ದು ತೋರಿಸ್ಲಿ, ಗೆದ್ರೆ ನಾನು ರಾಜಕೀಯ ಸನ್ಯಾಸ ಸ್ವೀಕರಿಸ್ತೀನಿ ಅಂತ ಸಿದ್ದುಗೆ eshwarappa ಪ್ರತಿ ಸವಾಲ್ ಹಾಕಿದ್ದಾರೆ.
ನಿಮಗೆ ತಾಕತ್ತಿದ್ರೆ ನಾನು ಮತ್ತೊಂದು ಸವಾಲು ಹಾಕ್ತೀನಿ, ಇದೇ ಬಾಗಲಕೋಟೆ ಸ್ಪರ್ಧೆ ಮಾಡಿ. siddaramaiah ನವರು ಕೂಡ ಬಾದಾಮಿ MLA ಸ್ಥಾನಕ್ಕೆ ರಾಜೀನಾಮೆ ಕೊಡಲಿ, ನಾನು ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರಕ್ಕೆ ರಾಜೀನಾಮೆ ಕೊಡ್ತೀನಿ. ಚುನಾವಣೆ ನಡೀಲಿ, ಅವ್ರು ಅಲ್ಲಿ ಗೆದ್ದು ಬರಲಿ, ನಾನು ಇಲ್ಲಿ ಗೆದ್ದು ಬರ್ತೀನಿ. ಗೆಲ್ಲಿಲ್ಲ ಅಂದ್ರೆ ನಾನು ರಾಜಕೀಯ ಸನ್ಯಾಸ ತಗೋತೀನಿ, ಅವ್ರು ಗೆಲ್ಲಿಲ್ಲ ಅಂತ ರಾಜಕೀಯ ಸನ್ಯಾಸ ತಗೋತಾರೆ ಹೇಳಿ.
ಒಟ್ನಲ್ಲಿ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದಲ್ಲಿ siddaramaiah ಮತ್ತು eshwarappaನವರ ಮಧ್ಯೆ ನಿಲ್ಲದ ಟಾಕ್ ಸಮರ ಮುಂದುವರೆದಿದ್ದು, ಇನ್ಯಾವ ಹಂತಕ್ಕೆ ತಲುಪುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಮಂಜುನಾಥ್ ತಳವಾರ್, TV5, Bagalkot.